Hi friends, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಆಟಿ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಇಲ್ಲಿ ಹೇಗೆ ಆಷಾಢ ಅಂತ ಮಾಡ್ತಾರೆ, ಕೊಡಗಿನ ಸೈಡಲ್ಲಿ ಆಟಿ ತಿಂಗಳು ಅಂತ ಮಾಡ್ತಾರೆ. ಇದು ಆಟಿ ತಿಂಗಳಲ್ಲಿ ಬೆಳೆಯುವಂಥ ಸೊಪ್ಪು. ಒಂದೊಂದು ದಿನ ಆಟಿ ಹಿಡಿದ ಮೇಲೆ ಒಂದೊಂದು ದಿನ ಒಂದೊಂದು ಥರದ ಔಷಧಿ ಗುಣ ಇದು ಈ ಸೊಪ್ಪಲ್ಲಿ ಸೇರಿಕೊಂಡಿರುತ್ತೆ. ಹದಿನೆಂಟು ದಿನ ಆದಮೇಲೆ ಈ ಸೊಪ್ಪನ್ನು ಕುಯ್ದು ಆಟಿ ಪಾಯಸ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಹದಿನೆಂಟು ಥರದ ಔಷಧಿಯಿಂದ ಕೂಡಿರೋದ್ರಿಂದ ತುಂಬ ದೇಹಕ್ಕೆ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಆಟಿ ಸೊಪ್ಪನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರಿಗೆ ಹಾಕಿ ಒಂದು ಎರಡು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಒಂದು ಎರಡು ಮೂರು ವಿಶಿಲ್ ಆಗಬೇಕು. ಹಾಗೆ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅಕ್ಕಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನೆನೆ ಹಾಕಿರುವಂಥ ಅಕ್ಕಿ, ನೆನೆ ಹಾಕಿದರೆ ಬೇಗ ಬೇಯುತ್ತೆ ಅಂತೇಳಿ ನೆನೆ ಹಾಕಿಟ್ಟಿದ್ದೆ. ಒಂದು ಬೌಲಷ್ಟಿದೆ ಅಕ್ಕಿ. ಅದನ್ನು ತುಪ್ಪದಲ್ಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಲವಂಗ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಆಟಿ ಸೊಪ್ಪಿನ ನೀರು ನಾವು ಬೇಯಿಸಿ ಅದ್ರನ್ನ ಸೋಸ್ಕೊಂಡಿದ್ದೀನಿ ನಾನು. ಆ ಸೊಪ್ಪಿನಿಂದ ಬಿಟ್ಟಂಥ ನೀರಿದು. ನೋಡಿ ಎಷ್ಟು ಡಾರ್ಕ್ ಆಗಿ ಬಂದಿದೆ ಅಂತೇಳಿ. ಅದನ್ನು ಈ ಅಕ್ಕಿ ಜೊತೆಗೆ ಹಾಕ್ಕೊಳ್ಬೇಕು. ಒಂದು ಬೌಲ್ ಅಕ್ಕಿ ಹಾಕಿರೋದ್ರಿಂದ ಎರಡು ಗ್ಲಾಸ್ ನೀರು ಸಾಕಾಗುತ್ತೆ. ಬೇಕು ಅಂದರೆ ಬೇಕಾದರೆ ಹಾಕ್ಕೊಳ್ಬೋದು ನೀವು. ನೋಡಿ, ಡಾರ್ಕ್ ಕಲರ್ ಆಗಿದೆ. ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಅಚ್ಚು ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಹಾಕಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ತಿಂಡಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಟೇಸ್ಟು ಇನ್ನೂ ಚೆನ್ನಾಗಾಗುತ್ತೆ. ಆದ್ದರಿಂದ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಯಾರು ಕೂರ್ಗ್ ಸೈಡವರ ಇಲ್ಲ ಮಲ್ಸಿಮೆ ಸೈಡವ್ರು ಯಾರು ಪರಿಚಯ ಇದ್ದು ಈ ಸೊಪ್ಪು ಸಿಗುತ್ತೆ ಅಂತಾದರೆ ಗ್ಯಾರಂಟಿ ಮಾಡ್ಕೊಂಡು ತಿನ್ನಿ. ಹದಿನೆಂಟು ಥರದ ಔಷಧಿ ಇರೋದ್ರಿಂದ ತುಂಬ ಒಳ್ಳೆಯದು. ಈಗ ನೋಡಿ ಬೆಂದಿದೆ ಅದು. ಎರಡು ವಿಶಿಲ್ ಹಾಕ್ಸಿದೆ, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಗಟ್ಟಿ ಆಯಿತು ಅಂತೇಳಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರಸ ಎಲ್ಲ ಹೀರ್ಕೊಂಡು ಯಾವ ಕಲರ್ ಬಂದಿದೆ ಅಂತೇಳಿ. ಹಾಲು ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತುಪ್ಪ ತಗೊಂಡಿದ್ದೀನಿ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಫ್ರೈ ಆದಮೇಲೆ ಅದಕ್ಕೆ ಈ ಅಕ್ಕಿ ಪಾಯಸನ ಹಾಕ್ಕೊಳ್ಳೋಣ. ಹಾಕಿ ಒಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ತುಪ್ಪ ಎಲ್ಲ ಕಡೆಗೂ ಹಿಡೀಲಿ ಅಂತೇಳಿ ಚೆನ್ನಾಗಿ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಕೊಡಗಿನಲ್ಲಿ ಈ ಟೈಮಲ್ಲಿ ಎಲ್ಲರೂ ಇದನ್ನ ಮಾಡ್ಕೊಂಡು ತಿಂದೇ ತಿಂತಾರೆ. ನೋಡಿ, ರೆಡಿಯಾಗಿದೆ. ಇದು ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಇದಕ್ಕೆ ನಾನೀಗ ಒಂದು ಬೌಲಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕಿದಷ್ಟು ಟೇಸ್ಟು ತುಂಬ ಚೆಂದ ಆಗ್ತದೆ. ಆದ್ದರಿಂದ ಒಂದು ಬೌಲಷ್ಟು ಜಾಸ್ತಿನೇ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಾರ್ಮಲ್ ಅಕ್ಕಿ ಪಾಯಸ ಹೇಗೆ ಮಾಡ್ತೀವಿ ಅದೇ ರೀತಿಯಾಗಿ ಮಾಡೋದು. ಆದರೆ ಇದು ಸೊಪ್ಪುದು ಕಲರ್ ಇರೋದ್ರಿಂದ ಕಲರ್ ಚೇಂಜ್ ಆಗುತ್ತೆ. ಕಲರ್ ನೋಡಿದರೆ ನಿಮಗೊಂಥರ ಅನಿಸ್ಬೋದು, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿಗೆ ತುಂಬ ಒಳ್ಳೆಯದು. ಈ video ನೋಡ್ತಿರೋರಲ್ಲಿ ಯಾರಾದರೂ ಈ ಪಾಯಸನ ತಿಂದಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಗಿರುತ್ತೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರೆಡಿ ಆದಮೇಲೆ ಈ ಪಾಯಸ ಈ ರೀತಿಯಾಗಿ ಕಾಣುತ್ತೆ. ಆಟಿ ಪಾಯಸ ರೆಡಿ ಆಯಿತು. ಮೇಲ್ಗಡೆ ತುಪ್ಪ ಹಾಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ video ಇಷ್ಟವಾಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.